YT ಸ್ಟುಡಿಯೋನ ಈಗ ಎಲ್ರಿಗೂ ಬಂದಿದ್ದ ಪದೇ ಪದೇ ನೋಡಿದ್ರೆ ವಾಚ್ ಅವರು ಕಡಿಮೆ ಆಗುತ್ತಾ, ಅಂದ್ರೆ ಮೈನಸ್ ಹಾಕೋ ತೊಗೊಂಡು ಹೋಗುತ್ತಾ, ಸಬ್ಸ್ಕ್ರೈಬರ್ ಕಡಿಮೆ ಆಕಾರ. ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ.
ಸ್ವಾಗತ ಸುಸ್ವಾಗತ.
ಸ್ನೇಹಿತರೆ, ಬರೀ ಇವತ್ತೊಂದು ಹೊಸ ಇನ್ಫಾರ್ಮೇಷನ್ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬಂದೀವಿ. ಏನಪ್ಪ ಅಂದ್ರೆ, ಈಗ ಸ್ವಲ್ಪ ದಿನದಿಂದ ಈಗ ಇದು ನಡೆದೈತಿ ಯೂಟ್ಯೂಬ್ ಒಳಗೆ, ಯೂಟ್ಯೂಬ್ ಬಗ್ಗೆನ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಬಗ್ಗೆನ ಇದು ವಿಡಿಯೋ. ನೀವೆಲ್ಲ ಟೈಟಲ್ ತಮ್ಮನೇಲಿ ನೋಡಿ ಗೊತ್ತಾಗಿರ್ತೈತಿ ಏನಂತೇಳಿ. ಈಗ YT studio ನೋಡೋದ್ರಿಂದ ಅಲ್ರಿ, ಅದ YT studio ಪದೇ ಪದೇ ನೋಡೋದ್ರಿಂದ ತೊಂದರೆ ಆಗುತ್ತಾ ಚಾನಲ್ಗೆ, ವ್ಯೂ ಡೌನ್ ಆಗುತ್ತಾ, ಸಬ್ಸ್ಕ್ರೈಬರ್ ಬರಲ್ಲ, ವಾಚ್ ಟೈಮ್ ಆಗೋದಿಲ್ಲ, ಈ ಥರ ಸಾಕಷ್ಟು ಪ್ರಶ್ನೆ ಇರ್ತಾವೆ.
YT ನೋಡೋದ್ರಿಂದ
ಅದ್ರಾಗ ಈ ಹೊಸ ಯೂಟ್ಯೂಬ್ ಚಾನಲ್ ಮಾಡಿದವ್ರಿಗೆ ಅಂತೂ ಭಾಳ ಗೊಂದಲ ಇರ್ತಾವೆ. ಒಂದು ಸಣ್ಣ ವಿಷಯ ಬಂತಂದ್ರೆ ಭಾಳ ಹೆದರ್ತೀವಿ, ಏನ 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 ಅಂತೇಳಿ. ಯಾಕಂದ್ರೆ ಏನೊಂದು ಗೊತ್ತಿರಲ್ಲ ಅದ್ರ ಬಗ್ಗೆ ಮಾಹಿತಿ. ಹಾಗಾಗಿ ಇದು ಈ ವಿಷಯವಾಗಿ ನಿಮ್ಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತೇಳಿ ನಮ್ಗೆ ಗೊತ್ತಿರೋ ಕೆಲವೊಂದು ವಿಷಯಗಳನ್ನು ನಿಮಗೆ ಹೇಳೋಣ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಬರ್ರಿ ವಿಡಿಯೋ ಒಳಗೆ ಹೋಗೋಣ. ಯಾರೆಲ್ಲ ಹೊಸದಾಗಿ ಚಾನಲ್ಗೆ ವಿಸಿಟ್ ಕೊಟ್ಟಿರ್ತಾರಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದು ಮರಿಬೇಡ್ರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ, ಅವರು ಯೂಟ್ಯೂಬ್ ಮಾಡೋರು ಈ ಥರ ನಮ್ಮ ವಿಡಿಯೋಸ್ ಅವ್ರಿಗೆ ಹೆಲ್ಪ್ ಆಗ್ಬೋದು,
ಅನುಕೂಲ ಆಗ್ಬೋದು,
ಸಹಾಯ ಆಕೋರಿ. ಈಗ ಬರೋಣ್ರಿ ಮ್ಯಾಟರ್ಗೆ. ಸ್ನೇಹಿತರೆ, ಈಗ ವಿಷಯಕ್ಕೆ ಬರೋಣ. ಯೂಟ್ಯೂಬ್ ಅಂದರೆ ಏನ್ರಿ? ಯೂಟ್ಯೂಬ್ ಒಳಗೆ ಏನು ಅರ್ನಿಂಗ್ ಮಾಡಬೇಕು, ಅದೊಂದು ಮನೆ ಕುತ್ಕೊಂಡು ಒಂದು ಏನೋ ಅರ್ನ್ ಮಾಡೋಕೆ ಒಂದು ಒಳ್ಳೆಯ ಅವಕಾಶ, ಸೋಷಿಯಲ್ ಪ್ಲ್ಯಾಟ್ಫಾರ್ಮು ಚಲೋದದು. ಹಾಗಂದ್ರೆ ಎಲ್ಲರೂ ಖಾಲಿ ಮನೆಗಿದ್ದು ಅದನ್ನ ಲಾಗ್ಸ್ನೋ ಇಲ್ಲ ನಮ್ಗೆ ಗೊತ್ತಿರೋ ಒಂದು ಟ್ಯಾಲೆಂಟ್ನ ಯೂಟ್ಯೂಬ್ ಮೂಲಕ ಜನಗಳಿಗೆ ಶೇರ್ ಮಾಡಿ ಅದು ಯೂಸ್ ಆತಂದ್ರೆ ಜನಗಳು ಇಷ್ಟಪಟ್ರೆ ಅಲ್ಲೆಲ್ಲ views ಈ ಥರ ಅದು ಯೂಟ್ಯೂಬಿಂದು ಕ್ರೈಟೀರಿಯಾ ಎಲ್ಲ ಕಂಪ್ಲೀಟ್ ಆತಂದ್ರೆ ದುಡ್ಡೆಲ್ಲ ಬರ್ತೈತಿ. ಅದೆಲ್ಲ ಬರ್ಬೇಕಂದ್ರೆ ಏನು ನಿಮಗೆಲ್ಲ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. 1000 ಸಬ್ಸ್ಕ್ರೈಬರು, 4000 ವಾಚ್ ಅವರು, ಆಮೇಲೆ ಅದು ಒಂದು ವರ್ಷದೊಳಗೆ ಆಗಬೇಕು. ಯಾವುದೇ ಚಾನಲ್ಗೆ ಯಾವುದೇ ಕಾಪಿರೈಟ್ ಸ್ಟ್ರೈಕ್ ಆಯಿತು, ಕ್ಲೈಮ್ ಆಯಿತು, ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಆಯ್ತು, ಯಾವುದೇ ಇಲ್ದನ ಇದಿಷ್ಟು ಕಂಪ್ಲೀಟ್ ಆಗೈತೆ ಅಂದ್ರೆ ಅವಾಗ ಮೊನಿಟೈಸೇಷನ್ ಆನ್ ಆಗುತ್ತೆ. ಅಲ್ಲಿಂದ ನಮ್ಮ ವಿಡಿಯೋದ ಕೆಳಗಾಯಿತು, ವಿಡಿಯೋ ಸ್ಟಾರ್ಟಿಂಗ್ ಆಯಿತು, ವಿಡಿಯೋ ಎಂಡಿಗೆ ಆಯಿತು, ಅಡ್ವರ್ಟೈಸ್ ಎಲ್ಲ ಬರ್ತಾವೆ. ಅಲ್ಲಿಂದ ನಮ್ಗೆ ದುಡ್ಡು ಬರೋಕೆ ಚಾಲೂ ಆಗುತ್ತೆ. ಅದ್ರ ಪ್ರೊಸೆಸ್ ಎಲ್ಲ ಮುಂದೆ ಒಂದಿಂದ ಒಂದಿಂದ ಒಂದು ಚಾಲೂ ಆಗ್ತಾವೆ. ಅಲ್ಲಿಂದ ಇದು ಕ್ರೈಟೀರಿಯಾ ಮುಗಿದ್ಮೇಲೆ ಒನ್ ಬೈ ಒನ್ ಬೈ ಸ್ಟಾರ್ಟ್ ಆಗ್ತಾವೆ ಅವೆಲ್ಲ ಮಾಡೋದು ನೆಕ್ಸ್ಟ್ ಪ್ರೊಸೀಜರ್. ಇಷ್ಟು ಯೂಟ್ಯೂಬಿಂದ ಕತೆ ದುಡ್ಡು ಮಾಡ್ಬೇಕಂದ್ರೆ. ಅದ್ರ ಜೊತೆಗೆ ಈಗ ಕೆಲವು ಹೊಸ ಯೂಟ್ಯೂಬರ್ಸ್ಗೆ ಒಂದಿಷ್ಟು ವಿಷಯ ಹೇಳೋಕೆ ಇಷ್ಟಪಡ್ತೀನಿ ನಾನು. ಅದಕ್ಕಿಂತ ಮುಂಚೆ
ಸ್ಪೆಷಲಿ ನಮಗೆ ಬಂದು ಕಮೆಂಟ್ ಹಾಕ್ತಿರೋರಿಗೆ ಎರಡು ಚಾನಲ್ದಾಗ ಬಂದು ಬಂದೆ ಕೇಳ್ತಿರ್ತೀರಿ, ಕಮೆಂಟ್ ಹಾಕ್ತಿರ್ತೀರಿ. ಆಮೇಲೆ ಪ್ಲೀಸ್ ನಿಮ್ಮ ನಂಬರ್ ಕೊಡ್ರಿ, ಅದು ಹೆಂಗೆ ಇದು ಹೆಂಗೆ ನಂಬರ್ ಕೊಡ್ರಿ ಮಾತಾಡ್ಬೇಕು ಅಂತಾರೆ. ಕಾಲ್ ಮಾಡಿದಾಗ ಅದ್ರ ಬಗ್ಗೆ ಕೇಳ್ತಿರ್ತಾರೆ. ಅದಕ್ಕೆ ಇಲ್ಲಿ ವಿಡಿಯೋ ಮಾಡಿ ನೋಡ್ರಿ, ಈ ಚಾನಲ್ಗೆಲ್ಲ ವಿಡಿಯೋ ನೋಡ್ರಿ. ಆಮೇಲೆ ಇನ್ನೊಂದು ಸ್ಪೆಷಲ್ ಎಲ್ಲರೂ ಹೇಳಿದ್ರು ಅಂತಂದ್ರೆ ಹೇಳಮ್ಮ ನೀನು.
ಇದು ಯೂಟ್ಯೂಬ್ ಚಾನಲ್ ಮಾಡಿಬಿಟ್ಲೆ ಬಂದು ನಿಮ್ಮ ವ್ಯೂವರ್ಸ್ ಕೇಳ್ರಿ, ನಮ್ಮ ಚಾನಲ್ ಪ್ರಮೋಟ್ ಮಾಡಿರಿ ಅಂತೇಳಿ ಬಂದು ಕಮೆಂಟ್ ಹಾಕೋದು ಅದೆಲ್ಲ ಮಾಡ್ತೀರಿ.
ನಮ್ಮ
ಈಗ ನಮ್ಮ ಚಾನಲ್, ಈ ಚಾನಲ್ ಇದಕ್ಕಿಂತ ಎಕ್ಸಾಂಪಲ್ ನಿಮ್ಗೆ ಇನ್ನೊಂದು ಇಲ್ಲ. ಇದನ್ನು ನೋಡಿದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕು. ಯಾರು ಯಾರ್ದೋ ಹೇಳೋದ್ರಿಂದ ಯಾರಿಗೂ ಸಬ್ಸ್ಕ್ರೈಬರ್ ಆಯ್ತು ವ್ಯೂವರ್ಸ್ ಆಯ್ತು ಬರೋದಿಲ್ಲ. ಎಕ್ಸಾಂಪಲ್ ಈಗ ನಾನು ಅದೇನಿಲ್ಲ ರೀ, ನಮ್ಮ ಬ್ಲಾಗ್ ಚಾನಲ್ ಐತಿಲ್ಲ, ಅಲ್ಲಿ 29K subscriber ಅದರಲ್ಲಿ ಅಲ್ಲಿ views ಎಲ್ಲ ದಿನ ಹೆಂಗಿರುತ್ತೆ, ನಿಯರ 10-12K view ಹಿಂಗಿರುತ್ತೆ. ಅಷ್ಟಿದ್ದು ಕೂಡ ಈ ಚಾನಲ್ಗೆ 1000 ಸಬ್ಸ್ಕ್ರೈಬರ್ ಆಗಾಕ ಒಂದು ತಿಂಗಳದ ಮೇಲೆ ಆತು ನಾವು ವಿಡಿಯೋಸ್ ಹಾಕಕತ್ತಿ.
ಹೆಚ್ಚು ಕಮ್ಮಿ ಒಂದು ತಿಂಗಳ ಆಗಿ ಬಂತು ಈಗ.
ಎಷ್ಟು ಕಷ್ಟ ಐತೆ ಅನ್ನೋದು ಇಲ್ಲೇ ತಿಳ್ಕೊರಿ. ನಾವು ಅಲ್ಲೇ ಜನಗಳಿಗೆ ಗೊತ್ತಿರೋರು, ಅಷ್ಟು ಚಾನಲ್ ಇರೋದು ಇದ್ದರೂ ಕೂಡ ಆದರೂ ಕೂಡ ನಾವು 29K subscriber ಒಳಗೆ ಇಲ್ಲಿ 1K subscriber ಬರ್ಕ ಒಂದು ತಿಂಗಳು ಆದ್ರೆ ಇನ್ನೂ ಬರವಲ್ರು ಅಂದಾಗ ನೀವು ಇದ್ರ ಮೇಲೆ ಯೋಚನೆ ಮಾಡಿರಿ. ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರು ಸುಮ್ಮ ಸುಮ್ಮನೆ ಬರೋದಿಲ್ಲ, ಅಷ್ಟು ಈಸಿ ಇಲ್ಲ.
ಅಷ್ಟು ಈಸಿ ಅಲ್ಲ.
ಇಷ್ಟ ಅರ್ಥ ಮಾಡ್ಕೋರಿ. ನೀವು ಸುಮ್ಮನೆ ಬರ್ತೀರಿ, ಒಂದು ಚಾನಲ್ ಓಪನ್ ಮಾಡ್ಕೋತೀರಿ, ಅದ್ರಾಗಿನ 5-6 ವಿಡಿಯೋ ಹಾಕಿರ್ತೀರಿ. ಏನು ಕಷ್ಟಪಡ್ತಾನೆ ಬಂದು ನಮ್ಮ ಚಾನಲ್ ಪ್ರಮೋಟ್ ಮಾಡಿರಿ, ಹಾಂ ನೋಡವಲ್ರು,
ಏನಿಲ್ಲ, ನಮ್ಮ ವಿಡಿಯೋ ಓಡಾಕತ್ತಿಲ್ರಿ, ಸಬ್ಸ್ಕ್ರೈಬ್ ಬರಾಕತ್ತಿಲ್ರಿ, ಏನಾರ ಹೇಳ್ರಿ, ನಿಮ್ಮ ಚಾನಲ್ ನಮ್ಮ ಹೆಸರು ಹೇಳ್ರಿ ಅಂತೀರಿ. ನೀವು ಅದನ್ನು ಸೀರಿಯಸ್ ಆಗಿ ತಗೋರಿ, ಸಿಟ್ಟರ್ ತಿಳ್ಕೊಡ್ರಿ ನಮ್ಮ ಮೇಲೆ. ಆದರೆ ಇದ್ದಿದ್ದನ್ನು ಸತ್ಯ ಯಾವಾಗಲೂ ಕೈನಾಗಿರ್ತೈತಿ.
ಇರೋ ವಿಷಯ ಹೇಳಾಕತ್ತೀರಿ ಅಷ್ಟೆ.
ನಾವು ಸಪೋಸ್ ಒಂದ್ಸಲ ಹೇಳ್ದಂತ ಇಟ್ಕೋ, ಈಗ ಅರ್ಧ ಒಂದು ಹೆಸರು ತೊಗೊಂಡು ಹೇಳ್ತಿ, ಅವತ್ತೊಂದು ದಿವಸ ನಿಮ್ಗೆ ನೋಡಿದ್ರೆ ಅಲ್ಲೋಗಿ ನಿಮ್ಮ ಕೆಲಸ ಮುಗಿದಿಲ್ರಿ ಅದು. ಇದಕ್ಕೆ ಯೂಟ್ಯೂಬ್ ಮಾಡಾಕತ್ತ ಅದೊಂದು ಜಾಬ್ ಥರ ತೊಗೊಂಡು ಮಾಡ್ಬೇಕಂದ್ರೆ ಸೀರಿಯಸ್ಲಿ ತೊಗೊಂಡಾಗ ಮಾತ್ರ ಯಾವುದೇ ಕೆಲಸ ಒಳಗೂ ನಾವು ಅದನ್ನು ಮನಸ್ಸು ಕೊಟ್ಟು ಟೈಮ್ ಕೊಟ್ಟು ಮಾಡಿದಾಗ ಮಾತ್ರ ಸಾಧ್ಯ.
ಹ್ಞೂ
ಕಷ್ಟಪಟ್ಟರೆ ಯಾವುದೇ ಆಗಲಿ, ಕಷ್ಟ ಎಲ್ಲ ಯಾವುದೂ ಸಾಧ್ಯ ಇಲ್ಲರಿ. ಮತ್ತು ಹಂಗೆ ಹೇಳ್ತಿರ್ತಾರೆ ಯೂಟ್ಯೂಬ್ ರೊಕ್ಕ ಬರ್ತೈತಿ ಮಾಡ್ತಾರೆ, ಅವೆಲ್ಲ ನೆಕ್ಸ್ಟ್ ಬೇಡ, ನಮ್ಮ ಲಾಗ್ ಚಾನಲ್ ಹೇಳ್ತೀನಿ, ಹಂಗಿರ್ತದೆ.
ಹ್ಞೂ ಹಾಗಾಗಿ ಹೇಳಾಕತ್ತೀನಿ, ಯೂಟ್ಯೂಬಲ್ಲಿ ರೆಗ್ಯುಲರ್ ಆಗಿ ವಿಡಿಯೋ ಹಾಕಬೇಕು, ಕಷ್ಟಪಡಬೇಕು, ಶ್ರಮ ಪಡಬೇಕು. ನೀವು ಒಳ್ಳೊಳ್ಳೆ ಕಂಟೆಂಟ್ ಇರೋ ವಿಡಿಯೋ ಹಾಕಿದ ಜನಗಳಿಗೆ ಇಷ್ಟ ಆದ್ರೆ ಆಟೋಮೆಟಿಕ್ ಚಾನಲ್ ತಾನಾಗೆ ಗ್ರೋ ಆಗುತ್ತಾ. ಇದೊಂದು ಅರ್ಥ ಮಾಡ್ಕೋರಿ. ನೀವು ಹೆಂಗೆ ಶ್ರಮ ಪಡ್ತೀರೋ ಅದ್ರ ಮೇಲೆ ಇರ್ತೈತಿ, ನೀವು ಕೊಡೋ ವಿಷಯದ ಕಂಟೆಂಟ್ ಮೇಲೆ ಇರುತ್ತೆ. ಯೂಟ್ಯೂಬಲ್ಲಿ ಬೇಗ ಚಾನಲ್ ಸಕ್ಸಸ್ ಆಗಕ್ಕೆ ಇದನ್ನು ತಲೆ ಒಳಗೆ ಎಲ್ಲರೂ ನೆನಪಿಟ್ಕೊಳ್ರಿ. ಸುಮ್ಮ ಹಂಗೆ ನಮ್ಗೆ ಹೆಲ್ಪ್ ಮಾಡಿರಿ, ನಮ್ಗೆ ಹೆಲ್ಪ್ ಮಾಡಿರಿ ಅಂತ ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್, ನಿಮ್ಮ ಎನರ್ಜಿ ವೇಸ್ಟ್, ಅಲ್ಲಿ ಬಂದು ಟೈಪ್ ಮಾಡೋದು ಅದು ವೇಸ್ಟ್. ಹಾಗಾಗಿ ಈಗ ನಾನು ಉದಾಹರಣೆ ಅಂತ ನನ್ನ ಕೊಟ್ಕೊಂಡು ಹೇಳಿ ನಾನು ನನ್ನ ಚಾನಲ್ನ ಹೇಳಾಕತ್ತೀನಿ. ಇದಕ್ಕೂ ಹೆಚ್ಚಿಗೆ ಇನ್ನೂ ಯಾವ ರೀತಿ ನಾನು ನಿಮ್ಗೆ ತಿಳಿಸಿ ಹೇಳ್ಕೊ ಗೊತ್ತಿಲ್ಲ. ಯೂಟ್ಯೂಬ್ ಮಾತ್ರ ಇಷ್ಟು ಇದು ಐತ್ರಿ, ಭಾಳ ಸ್ಟ್ರಿಕ್ಟ್ ಐತಿ ರೂಲ್ಸು ರೆಗ್ಯುಲೇಷನ್ಸ್ ಆಯಿತು. ನೆಕ್ಸ್ಟ್ ಇದು ಸಬ್ಸ್ಕ್ರೈಬರು ಮತ್ತು ವಾಚರ್ ಆಗೋದು ಸ್ವಲ್ಪ ಕಷ್ಟನ, ಸ್ವಲ್ಪ ಅಲ್ಲ ಜಾಸ್ತಿ ಕಷ್ಟನ. ಈಗ ನಾನು ಒಳ್ಳೆ ಹೊಸ ಚಾನಲ್ ಏನು ಯಾರಿಗೂ ಗೊತ್ತಿಲ್ಲದೆ ಇರಂಗೆ ಫಸ್ಟ್ ನಾನು ಲಾಗ್ ಚಾನಲ್ ಮಾಡಿದ್ನಲ್ರಿ, ಅಟ್ಲೀಸ್ಟ್ ಅದು 2 ತಿಂಗಳದಾಗ ಮೋನ ಆನಾಗಿತ್ತು. ಇದು ನಾನು ಪರಿಚಯ ಇದ್ದು ನಾವು ಈ ಚಾನಲ್ ಇನ್ನೂ ಆಗಕ್ಕೆ ದಾರಿ ಇಲ್ಲ, ಅಂದ್ರೆ ಸಾಧ್ಯ ಇಲ್ಲ. ಹಾಗಾಗಿ ಇಷ್ಟ ಅರ್ಥ ಮಾಡ್ಕೊರಿ ಅಂತ ಹೇಳಾಕತ್ತೀನಿ ಅಷ್ಟೇ. ಈಗ ಬರ್ರಿ ವಿಷಯಕ್ಕೆ ಬರ್ತೀನಿ. ಇದೆಲ್ಲ ಅಂದ್ರೆ ಹೇಳೋ ಭಾಳ ನೆಸೆಸಿಟಿ ಐತ್ರಿ. ಎಷ್ಟೋ ಜನಗಳಿಗೆ ಆ ಥರ ಮಾಡ್ತಿರ್ತಾರೆ, ಸುಮ್ಮನೆ ಅಲ್ಲಿ ಟೈಮ್ ವೇಸ್ಟ್ ಮಾಡ್ತಿರ್ತಾರೆ. ಹಂಗಂದು ಈಗ YT ಸ್ಟುಡಿಯೋದ ಬಗ್ಗೆ ಬಂದೈತಿ ಈ ಪ್ರಶ್ನೆ ಎಲ್ರಿಗೂ ತಲೆ ಒಳಗೆ. YT studio ಒಂದು ದಿನಕ್ಕೆ 10 ಸರಿ ನೋಡ್ರಿ.
YT ಸ್ಟುಡಿಯೋನ ಈಗ ಎಲ್ರಿಗೂ ಬಂದಿದ್ದ ಪದೇ ಪದೇ ನೋಡಿದ್ರೆ ವಾಚವರು ಕಡಿಮೆ ಆಗುತ್ತಾ, ಅಂದ್ರೆ ಮೈನಸ್ ಹಾಕೋ ತೊಗೊಂಡು ಹೋಗುತ್ತಾ, ಸಬ್ಸ್ಕ್ರೈಬರ್ ಕಡಿಮೆ ಆಕಾರ, ಮೈನಸ್ ಆಕಾರ, ಆಮೇಲೆ views ಬರೋದಿಲ್ಲ, ಡೌನ್ ಆಗುತ್ತಾ, ಮತ್ತು ಹಾಂ ಇಷ್ಟ ಸಲ ನೋಡ್ಬೇಕು, ಮತ್ತು ಚಾನಲ ಹೋಗುತ್ತಾ, ಚಾನಲ ಡಿಲೀಟ್ ಮಾಡ್ತಾರಾ, ಈ ಥರ 108 108 108 ಪ್ರಶ್ನೆ ಬರಕತ್ತಾವ ಇವು YT studio ಮೇಲೆ ಈಗ ರೀಸೆಂಟಾಗಿ.
ದಿವ್ಸಕ್ಕೆ ಇಷ್ಟ ಸಲ ನೋಡ್ಬೇಕಾ?
ಹಾಗೆ ನಾ ಇದನ್ನ ಮೊನ್ನೆ ಮಾಡಬೇಕು ಮೊನ್ನೆ ಮಾಡಬೇಕು ಅಂದ್ಕೊಂಡು ಅಂದ್ಕೊಂಡು ಆಗಲಿಲ್ಲ. ಹಾಗಾಗಿ ಇವತ್ತು ಮಾಡಕತ್ತೀನಿ. ನಿಜ ಹೇಳ್ತೀನಿ ಸ್ನೇಹಿತರೆ, YT studio ಇರೋದೇ ನಾವು ಯೂಟ್ಯೂಬನ್ನ ಅದನ್ನು ಯೂಟ್ಯೂಬ್ ಜರ್ನಿ ಒಳಗೆ ಈ YT studio ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಯೂಟ್ಯೂಬಲ್ಲಿ ಇರೋ ಎಲ್ಲ ಡೇಟಾ ಅಂತಾರಲ್ರಿ ಅದನ್ನ, ಒಟ್ಟಿನಲ್ಲಿ ಯೂಟ್ಯೂಬ್ ನಡ್ಸಕ್ಕೆ ಅದಿಷ್ಟನ್ನು ನಡ್ಸಕ್ಕೆ ಏನಿದೆ ಇದು ಒಂಥರ ಕನ್ನಡಿ ಇದ್ದಂಗೆ.
ಡಾಟಾ ಡೇಟಾ ಮಂತ್ರಿನ ಅದಾಗಿರ್ತೈತಿ. ರಾಜ ಯೂಟ್ಯೂಬ್ ಆದ್ರೆ ಮಂತ್ರಿ ಯೂಟ್ಯೂಬ್ YT studio ಆಗಿರ್ತೈತಿ.
ಹಾಂ, ಕನ್ನಡಿ ಇದ್ದಂಗೆ ರೀ. ಅಲ್ಲಿದು ಏನೋ ನೋಡ್ಬೇಕಂದ್ರೆ ನಾವು YT ಸ್ಟುಡಿಯೋನ ನೋಡ್ಬೇಕಾಗತ್ತೆ. ಅದು ಒಂದು ದಿನಕ್ಕೆ 5 ಸಲ ನೋಡ್ತಿರೋ, 10 ಸಲ ನೋಡ್ತಿರೋ, 20 ಸಲ ನೋಡ್ತಿರೋ, 50, 100, 1000 ಎಷ್ಟು ಸಲಯಾರ ನೋಡ್ಬೋದು ರೀ ಯೂಟ್ಯೂಬ್ YT ಸ್ಟುಡಿಯೋನ. ಅದರಿಂದ ಯಾವುದೇ ತೊಂದರೆ ಆಗಲ್ಲ. views ಡೌನ್ ಆಗೋಕ್ಕೆ ಕಾರಣ ಅದಲ್ಲ. ವಾಚ್ ಅವರ್ ಒಂದೊಂದು ಸರಿ ಹೆಚ್ಚು ಕಡಿಮೆ ಆಕಿರ್ತೈತಿ, ಮೈನಸ್ ಹಾಕೋತ ಬರ್ತಿರ್ತೈತೆ, ಅದಕ್ಕೂ ಅದಕ್ಕೆ ಕಾರಣ ಅಲ್ಲ. ನೆಕ್ಸ್ಟ್ ಸಬ್ಸ್ಕ್ರೈಬರು ಮೈನಸ್ ಹಾಕಿರ್ತಾರೆ, ಅದಕ್ಕೂ ಅದಕ್ಕೆ ಕಾರಣ ಅಲ್ಲ. ಅದಕ್ಕೂ ಅದಕ್ಕೂ ಯಾವುದಕ್ಕೂ ಏನು ಸಂಬಂಧನೇ ಇಲ್ಲ ರೀ. YT studio ಇರೋದೇ ನಿಮ್ಗೆ ನೋಡೋಕೆ, ನಿಮ್ಮ ಚಾನಲ್ ಏನಾಯಿತು, ಏನೆಲ್ಲ ಎಷ್ಟು ಇಂಪ್ರೂವ್ ಆಗೈತಿ, ಸಬ್ ಎಷ್ಟು ಬಂದಾರ, ವಾಚರ್ ಎಷ್ಟು ಆಗತೈತಿ, ವ್ಯೂವರ್ಸ್ ಎಷ್ಟು ಬರತ್ತಾರ, ಚಲೋ ಐತೆ ಇಲ್ಲ, ಈ ವಾರ ಹೆಂಗೈತಿ ನಿಮ್ಮ ಚಾನಲ್, ಈ ತಿಂಗ್ಳದಾಗ ಎಷ್ಟೆಲ್ಲ ಲೈಕ್ಸ್, ಕಮೆಂಟ್ಸ್, views ತೊಗೊಂಡೈತಿ, ಟೋಟಲಿ ಅದ್ರದ್ದೆಲ್ಲನ ನೋಡೋದು ನಾವು YT ಒಳಗೆ ಹೋಗಿ ನೋಡ್ತಿರ್ತೀವಿ YT ಸ್ಟುಡಿಯೋದಾಗ.
ಸೇರ್ಸ್
ಹಾಗಿದ್ದಾಗ ಅದನ್ನ ನೋಡೋದ್ರಿಂದ ಯಾವುದೇ ತೊಂದರೆ ಇಲ್ಲ ರೀ. ಯಾವುದೋ ಏನು ಇವು ಚಾನಲ್ ಒಳಗೆ ಏನಾದರೂ ಅದಕ್ಕೆ ಕಾರಣ ಅಲ್ಲ, ಅದು ನೋಡೋದ್ರಿಂದ ಆತಂದ ಅನ್ನೋದು ತಲೆಯಾಗಿದ್ರೆ ಅದನ್ನ ತೆಗೆದು ಬಿಡ್ರಿ.
ತೆಗೆದು ಬಿಡ್ರಿ. ಎಷ್ಟು ಸಲ ನೋಡ್ರಿ, ಕಂಟಿನ್ಯೂ ಎಷ್ಟು ಸಲ ನೋಡ್ಕೋತಾರೆ ಅಂದ್ರೆ ಏನಾಗೋದಿಲ್ಲ.
ಏನಂದ್ರೆ ಏನಾಗೋದಿಲ್ಲ, ಅದಕ್ಕೆ ಅದಕ್ಕೆ ಸಂಬಂಧನೇ ಇಲ್ಲ. ಇದನ್ನ ನೆನ್ಪಿಟ್ಕೋರಿ. ಸುಮ್ಮನೆ ಅದೇನೋ ಈಗ ಸುಮಾರು ವಿಡಿಯೋಸ್ ಎಲ್ಲ ಬಂದಿದ್ದು ಅದ್ರ ಮೇಲೆ, ಹಂಗಾಗಿ ಆ ಥರ ಏನಿಲ್ಲ ರೀ.
ಕಮೆಂಟು ಭಾಳ ಬಂದಿದ್ದು, ನೋಡಕ್ಕೆ ಹೆಂಗೆ ಮಾಡ್ಬೇಕಂತ ಕೇಳತ್ತಿದ್ರು.
ಹಾಂ,
ಅದಕ್ಕೆ ಒಬ್ಬೊಬ್ಬರಿಗೆ ಮೆಸೇಜ್ ಮೂಲಕ ತಿಳಿಸೋಕ್ಕಿಂತ ವಿಡಿಯೋ ಮಾಡಿರತ್ತಂತ ಅದ್ರ ಬಗ್ಗೆನೇ ವಿಡಿಯೋ ಮಾಡಿ ನೋಡ್ರಿ.
YT studio ಎಷ್ಟು ಸರಿಯಾರ ನೋಡ್ರಿ ದಿನಕ್ಕೆ, ಏನಂದ್ರೆ ಏನೂ ಆಗಲ್ಲ, ಯಾವ ತೊಂದರೆನೇ ಇಲ್ಲ. ಅದಕ್ಕೂ ಇನ್ನೊಂದಕ್ಕೂ ಯಾವುದಕ್ಕೂ ಸಂಬಂಧ ಇಲ್ಲ, ಬೇಕಾದಷ್ಟು ನೋಡ್ಕೋಬೋದು. ಇಷ್ಟು ಸ್ನೇಹಿತರೆ, YT ಸ್ಟುಡಿಯೋದ್ದು ಪದೇ ಪದೇ ನೋಡೋದ್ರಿಂದ ಆಗುತ್ತಾ ತೊಂದರೆ ಅನ್ನೋದು ಇಲ್ಲಿ ಇರೋ ತಲೆಯಲ್ಲಿ ಇರೋ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿನಿ ಅನ್ಕೋತೀನಿ, ಕ್ಲಿಯರಾಗಿ ಕೊಟ್ಟಿನಿ ಅಂತ ಅನ್ಕೋತೀನಿ. ನಿಮಗೆ ಇದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ, ಯೂಸ್ ಆಗಿದ್ದರೆ, ಆಮೇಲೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಆಮೇಲೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿರಿ. ಇನ್ನೊಂದು ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ ಕರ್ನಾಟಕ,
ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಹೋಗಿ ಬರ್ತಾರೆ, ಸಿಗ್ತೀರಿ ನೆಕ್ಸ್ಟ್ ವ್ಲಾಗಲ್ಲಿ. ಟಾಟಾ ಬಾಯ್ ತನು.
ಜೈ ಜೈ ಕರ್ನಾಟಕ, ಜೈ ಜೈ ಬಜರಂಗ,
ಜೈ ಜೈ ಕರ್ನಾಟಕ,
ಜೈ ಜೈ ಬಜರಂಗಿ ಅವರಪ್ಪ.
ಜೈ ಜೈ ಬಜರಂಗ್ ಬಲಿ.
ಜೈ.